ಶಿಕ್ಷೆ ಜಗದೀಶ್ವರ ನನ್ನ ಪೂಜೆ ನಿನಗೆ ರಚಿಸದೆ ನನ್ನ ಕಂದನನ್ನು ನನಗೆ ಕರುಣಿಸು ಕರುಣಿಸು ಅಮ್ಮ ಅಮ್ಮ ಪ್ರಹ್ಲಾದ ಕುಮಾರ ಪಟರು ನಿನಗೆ ಶಿಕ್ಷೆ ಕೊಡ ನಿಲ್ಲಬೇಕಂದ ಶಿಕ್ಷಿಸಿದ್ರಮ್ಮ ಆನೆ ಆನೆಯ ಬಳಿ ತಳ್ಳಿದರು ಬೆಟ್ಟದ ಬಳಿ ನೂಕಿದರೋ ಹಾವಿನಿಂದ ಕಚ್ಚಿಸಲು ಮಂಟರು ಆದರೆ ಅವುಗಳು ನನಗೆ ಏನು ಅಮ್ಮ ಹಾಗಾದ್ರೆ ಆನೆ ತುಳಿಯಲಿಲ್ಲವೇ ಸ್ವಲ್ಪ ಕಚ್ಚಲಿಲ್ಲವೇ ಇಲ್ಲ ಅಮ್ಮ ತೊಳೆಯಲಿಲ್ಲ ಸ್ವಲ್ಪ ಕಚ್ಚಲಿಲ್ಲ ರಹಗತಿ ಹೇಗೆ ಆಡಿಸ್ತಿರುವುದು ಸ್ವಾಮಿ ನೀವು ಅವನಿಗೆ ಕೊಡುತ್ತಿರುವ ಶಿಕ್ಷೆ ಆಚನೆಗಳನ್ನು ನೋಡಿ ನೋಡಿ ನನ್ನ ಹೃದಯ ಒಡೆದು ಹೋಗುತ್ತಿದೆ ಮೊದಲು ನನ್ನನ್ನು ಕೊಂದು ಬಿಡಿ ನನ್ನ ಕಣ್ಣ ಮುಂದೆ ನನ್ನ ಕಂದನ ಸಾವನ್ನು ನಾನು ನೋಡಲಾರೆ ನಾನು ನೋಡಲಾರೆ ಕಶ್ಯಪ ಬ್ರಹ್ಮನ ಮಗ ದಿತಿಗರ್ಭ ಸಂಜಾತ ಚತುರ್ಮುಖ ಬ್ರಹ್ಮನ ಮುಮ್ಮಗ ವಿಧಾತನಿಂದ ವಿಧಿಪರಹವನ್ನೇ ಬದಲಾಯಿಸಿ ಮರಣವನ್ನೇ ಮೆಟ್ಟಿ ನಿಂತ ಮಹಾವೀರ ಅದಿತಿಯ ಮಕ್ಕಳ ಹಟ್ಟಹಾಸವನ್ನು ಸುಟ್ಟು ಅಟ್ಟ ಅಟ್ಟಹಾಸವನ್ನು ಮಟ್ಟ ಹಾಕಿದ ಸಾಹಸ ಅತಳ ವಿತಳ ಸುತಳ ರಸಾತಳ ತಳ ತಳ ಮಹಾತಳ ಪಾತಾಳಗಳನ್ನು ತನ್ನ ಪಾದದಡಿಯಲ್ಲಿ ತುಳಿದಿಟ್ಟ ಪರಾಕ್ರಮಶಾಧಿ ಅಡಿ ಇಟ್ಟರೆ ಬೆರೆಯುವುದು ಭೂಮಿ ತಲೆಯತ್ತಲು ಬೆಚ್ಚುವುದು ಭೂಮಿ ಕೈಯತ್ತಲ ನಡಗುವುದು ಸೃಷ್ಟಿ ಚತುರ್ಮನ ಸೃಷ್ಟಿಯೇ ನನ್ನ ಆಜ್ಞೆಯನ್ನು ಪಾಲಿಸುತ್ತಿರುವ ಯಶ್ಚಿತ್ ನನ್ನ ಮಗ ನಾ ಜನ್ಮ ಕೊಟ್ಟ ಮಗ ನನ್ನ ವಂಶವನ್ನೇ ಬೆಳಗಬೇಕಾದ ಕುಮಾರ ನನ್ನ ಆಶಾ ಜ್ಯೋತಿಯಿಂದಲೇ ಇಂದು ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲವೆಂದರೆ ಇದೊಂದು ಬದುಕೆ ಇದೊಂದು ಜನ್ಮವೇ ಎಂತಹ ಎಂತಹ ದುರ್ವಿಧಿ ನಾನೇ ಸರ್ವಶಕ್ತನೆಂದು ಅದಾವ ಶಕ್ತಿ ನನಗೆ ಎದುರಾಗಿ ನಿಂತು ಕಾಡುತ್ತೇನೆ ಅದಾವ ಶಕ್ತಿ ಪುತ್ರನನ್ನೇ ಶತ್ರುವನ್ನಾಗಿ ಮಾಡಿದೆ ಅದಾವ ಶಕ್ತಿ ಅವನಿಗೆ ನನ್ನನ್ನು ಎದುರಿಸುವ ಧೈರ್ಯವನ್ನು ತುಂಬಿರಿ ಅದಾವ ಶಕ್ತಿ ಅವನಿಗೆ ಸಾವು ಮರದಂತೆ ಅದಾವ ಶಕ್ತಿ ನನ್ನ ಮುಖಭಂಗ ಮಾಡಿ ತಲೆ ತಗ್ಗಿಸುವಂತೆ ಮಾಡಿದೆ ಹ್ಞೂ ಅವನೇ ಆ ನನ್ನ ಕುಲವೈರಿಯಾದ ಹರಿಯೇ ಇದಕ್ಕೆಲ್ಲ ಕಾರಣ ಎಲಹೆಲೋ ಹರಿ ಕಪಟಿ ವಂಚಕಿ ನನ್ನ ಮಗನ ಹೃದಯಾಂತರಾಳವನ್ನು ಒಕ್ಕು ಅವನ ತಲೆಯನ್ನು ಕೆಡಿಸಿ ಮನಬಂದಂತೆ ಆಡಿಸುತ್ತೇನೆ ನಿನಗೆ ಪೌರುಷವಿದ್ದರೆ ಪರಮ ನೀನಾಗಿದ್ದರೆ ನನ್ನಂತಹ ನಿಜವಾದ ಗಂಡು ನೀನಾಗಿದ್ದರೆ ಒಂದು ನನ್ನ ಎದುರಿಗೆ ನಿಲ್ಲು ನಿನ್ನ ಉದರವನ್ನು ಬಗೆದು ನಿನ್ನ ಕರುಳುಗಳನ್ನು ಮಾಲೆ ಹಾಕಿಕೊಳ್ಳದಿದ್ದರೆ ನಾನು ಇರಣ್ಯ ಕಶುಪವೇ ಅಲ್ಲ ನಾನು ಇರಣ್ಯ ಕಶುಪವೇ ಅಲ್ಲ ನಾನು ಇರಣ್ಯ ಕಶುಪವೇ ಅಲ್ಲ